ನಂದಗೋಕುಲ ಸೀರಿಯಲಲ್ಲಿ ಗಿರ್ಜಾ ಅವ್ರ ಹೇರ್ ಸ್ಟೈಲ್ ನೋಡಿ ಏನೋ ಡಿಫ್ರೆಂಟ್ ಆಗಿದೆಯಲ್ಲ, ಇವರು ವಿಗ್ ಹಾಕ್ತಿದ್ದಾರಾ, ಕೂದಲು ಚೆನ್ನಾಗಿದ್ರು ಯಾಕೆ ವಿಗ್ ಹಾಕ್ತಿದ್ದಾರೆ ಅಂತ ಪ್ರಶ್ನೆ ಮೂಡಿತ್ತಾ? ಇದಕ್ಕೆ ಖುದ್ದು ಗಿರ್ಜಾ ಅವರೇ ಉತ್ತರ ಕೊಟ್ಟಿದ್ದಾರೆ. ಹೌದು, ಅವ್ರು ಹಾಕ್ತಿರೋದು ವಿಗ್ಗು. ಕೂದಲು ಚೆನ್ನಾಗಿದ್ರು ಯಾಕೆ ವಿಗ್ ಹಾಕ್ತಿದ್ದಾರೆ ಅಂತಂದ್ರೆ ಅವ್ರಿಗೆ 6 ವರ್ಷದ ಮಗಳು ಸಮನ್ವಿ ಅಂತ ಇದ್ರು. ಗಿರ್ಜಾ ಪಾತ್ರಧಾರಿ ಅಮೃತ ನಾಯ್ಡು ಅವರ ತಂದೆ ಹರಿಕತೆಯಲ್ಲಿ ತುಂಬ ಹೆಸರು ಮಾಡಿದ್ದಾರೆ. ಆ ಕಲೆ ಗಿರ್ಜಾ ಅವ್ರಿಗೂ ಒಲಿದು ಬಂದಿದೆ. ಹಾಗೆ ತಮ್ಮ ಮಗಳಾದ ಸಮನ್ವಿಯ 6 ವರ್ಷ ಇದ್ದಾಗಲೇ ಹರಿಕತೆ ನನ್ನಮ್ಮ ಸೂಪರ್ ಸ್ಟಾರ್ ಅನ್ನೋ ವೇದಿಕೆ ಮೇಲೆ ಇಬ್ಬರು ನಡ್ಸ್ಕೊಟ್ಟಿರ್ತಾರೆ. ಆದರೆ ದುರದೃಷ್ಟ ಅಂದೇನಂತಂದ್ರೆ ಯಾರು ಕಣ್ಬಿತ್ತೋ ಏನೋ, ಈ ಮಗು 6 ವರ್ಷಕ್ಕೆ ತೀರಿ ಹೋಗುತ್ತೆ. ಅಮೃತ ಮತ್ತೆ ಸಮನ್ವಿ ಇಬ್ರು ಗಾಡೀಲಿ ಹೋಗ್ಬೇಕಾದ್ರೆ ರಸ್ತೆ ಅಪಘಾತದಲ್ಲಿ ಸಮನ್ವಿ ತೀರ್ಕೋತಾಳೆ. ಆದರೆ ಹೆಲ್ಮೆಟ್ ಹಾಕಿದ್ದ ಅಮೃತ ಅವ್ರಿಗೆ ಅಷ್ಟೇನು ಪೆಟ್ಟಾಗ್ದಿರಾ ಪ್ರಾಣಾಪಾಯದಿಂದ ಬಚಾವಾಗ್ತಾರೆ. ಇವರಿಬ್ರು ನನ್ನಮ್ಮ ಸೂಪರ್ ಸ್ಟಾರ್ ಅಂತ ವೇದಿಕೆಯಲ್ಲಿ ಭಾಗವಹಿಸಬೇಕಾದ್ರೇ ಇದೊಂದು ಕೆಟ್ಟಗಳಿಗೆ ನಡೆದು ಹೋಗುತ್ತೆ. ವಿಪರ್ಯಾಸ ಅಂತ ಏನಂದ್ರೆ, ಈ ಸಂಗತಿ ನಡೆದಾಗಲೇ ಗಿರ್ಜಾ ಅವರು ಗರ್ಭಿಣಿಯಾಗಿರ್ತಾರೆ. ಮನೇಲಿ ಇಷ್ಟೊಂದು ಕೆಟ್ಟ ಘಟನೆಗಳು ನಡೀತಾ ಇರಬೇಕಾದ್ರೆ ಹೊಟ್ಟೆಲಿರೋ ಮಗುಗೆ ಯಾವುದೇ ಕಷ್ಟ ಆಗಬಾರ್ದು ಅಂತ ದೇವರಲ್ಲಿ ಹರಕೆ ಹೊತ್ಕೊಂಡಿರ್ತಾರೆ. ಅದರಂತೆ ಅವ್ರಿಗೆ ಒಂದು ಮುದ್ದಾದ ಗಂಡು ಮಗು ಕೂಡ ಜನಿಸುತ್ತೆ. ಸದ್ಯಕ್ಕೆ ಇವಾಗ ನನ್ನ ಕೈಲಿ ಯಾವುದೇ ಪ್ರಾಜೆಕ್ಟ್ಸ್ ಇಲ್ಲ, ಹೊತ್ಕೊಂಡಿದ್ದ ಹರಕೆನ ತೀರಿಸ್ಬಿಡೋಣ ಅಂತ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗಿ ಮುಡಿ ಕೊಟ್ಟು ಬರ್ತಾರೆ. ಅದು ಕೊಟ್ಟು ಕೆಲವೇ ದಿನಗಳಲ್ಲಿ ನಂದಗೋಕುಲ ಅನ್ನೋ ಪ್ರಾಜೆಕ್ಟು ಗಿರ್ಜಾ ಅವ್ರಿಗೆ ಬರುತ್ತೆ. ಆದರೂ ಸರಿ, ನಾನು ವಿಗ್ ಹಾಕ್ಕೊಂಡು ಈ ಪಾತ್ರನ ಜೀವ ತುಂಬ್ತೀನಿ ಅಂತ ಗಿರ್ಜಾ ಅವರು ಈ ಪಾತ್ರನ ಒಪ್ಕೊತಾರೆ. ನೀವೇ ನೋಡಿರ್ಬೋದು, ಹನುಮಂತ ಅವಾರ್ಡ್ಸಲ್ಲಿ ಸಾಲು ಸಾಲು ಅವಾರ್ಡ್ಸ್ನ ನಂದಗೋಕುಲ ಫ್ಯಾಮಿಲಿ ಬಾಚ್ಕೊಂಡಿದ್ದಾರೆ. ಒಂದು ತುಂಬ ಒಳ್ಳೆ ಪ್ರಾಜೆಕ್ಟು ಗಿರ್ಜಾ ಅವ್ರಿಗೆ ಸಿಕ್ಕಿದೆ. ಮುಂದೆನೂ ಅವ್ರಿಗೆ ಒಳ್ಳೇದಾಗಲಿ ಅಂತ ಆಶಿಸೋಣ.